Fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅಂದ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ತಡ ಮಾಡ್ದಲೆ ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಯ್ತು, ಇದು ಎಂಟಲ್ಲಿನ ಕುರಿ ಕಾಳಗ ನಡೀತಾ ಇದೆ ನಮ್ಮ Davangere ದುಗ್ಗಮ್ಮ ಕಣದಲ್ಲಿ. ಸೊ ಬನ್ನಿ ನೋಡ್ಕೊಂಡು ಬರೋಣ, ತಡ ಮಾಡಲ್ಲ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ದುಗ್ಗಮ್ಮ ಕಣದ ಬಗ್ಗೆ ಎಲ್ರಿಗೂ ಗೊತ್ತಿದೆ, karnataka ನಂಬರ್ 1 ಅಂತ. ಬನ್ನಿ ನೋಡ್ಕೊಂಡು ಬರೋಣ, ಎಷ್ಟು ಜನ ಬಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
Davangere ನಡೀತಿರೋದು ಇತಿಹಾಸ ಆದಂಗೆ, ಇತಿಹಾಸ ಆದಂಗೆ.
Bro, one second.
ಈ ಇಡೀ karnataka ದಲ್ಲಿ ಎಲ್ಲೇ ನಡೆದಂಗ್ಲು ಅತಿ ಹೆಚ್ಚು ಕುರಿಗಳು, ಎಂಟಲ್ಲಿ ಕುರಿಗಳು ಸೇರೋದು 238 ಕುರಿಗಳು ಸೇರಿದಾವೆ ಇಲ್ಲಿ. ಇದೊಂದು ಇತಿಹಾಸ, ಇಂಡಿಯಾದಲ್ಲೇ ನಂಬರ್ 1 ಇದು. ಸಾಕಾ?
ಯಪ್ಪ ಬ್ರೋ, ಜನ ನೋಡಿಲ್ಲಿ ಎಲ್ಲ ಎಣ್ಣೆ ಹೊಡೆದ್ಬಿಟ್ಟಿರ್ತ ಬ್ರೋ.
ಟಾರ್ಗೆಟ್ ಕಿಂಗ್ ಮಾದಾಪುರ. ಇದರ ಜೊತೆಗೆ ಐದರಲ್ಲಿ ಹರಿಹರ ಬಿ.
ಬ್ರೋ
ಐದರಲ್ಲಿ ಹರಿಹರ ಬಿ.
ಇನ್ನೊಂದು ರೌಂಡ್ ಹೋಗ.
ಮಾದಾಪುರ ಏಕಡೆ ಬರ್ಬೇಕಪ್ಪ.
ಬಂದೆ ಬಂದೆ.
ಐದರಲ್ಲಿ ಹರಿಹರ ಹರಿಹರ ಬಿ ಏನ್ ಸೆಲೆಕ್ತಾರೆ, ಇಲ್ಲಾಂದ್ರೆ ವಾಕ್ ಓವರ್ ಕೊಡ್ತಾರ ನೋಡ್ರಿ.
ಅಜೀರಾ, ಅಜೀರಾ ಗಾಂಧಿನಗರ, ಕುಡ್ಕ ಗ್ರೂಪ್ ಪರಶುರಾಮ ಶಕ್ತಿ ಗಾಂಧಿನಗರ ಬಿ. ಅಣ್ಣ, ಇದಾದ ನಂತರ ಕುಡ್ಕ ಗ್ರೂಪ್ ಪರಶುರಾಮ.
ಕಾರ್ಯದರ್ಶಿಗಳ ಸಮಿತಿ ಮತ್ತು ಅಧ್ಯಕ್ಷರು ಬರ್ತಾರೆ. ಬಂದ ನಂತರ ಇವತ್ತೇ ಮುಗಿಸೋದಾದ್ರೆ ಇವತ್ತೇ ಮುಗಿಸೋಣ, ಬೇಡ ಅಂದ್ರೆ ನಾಳೆ ನಾಡಿದ್ದು 2 ದಿವಸ ಆಗ್ಲಿ ಕುರಿ ಕಾಳಗ. ಅದಕ್ಕೆ ಅಂತಂದೇಳಿ ನಿಗದಿ ಮಾಡಿದ್ದಾರೆ.
ಯಾರು ಇವರು?
ಆದ್ರಿಂದ ನಮ್ಮೆಲ್ಲ ಅಷ್ಟು ನಿಮಗೆ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ತಯಾರಿನೂ ಕೂಡ ನಡೆದೈತೆ. ಈಗ ದೂರದಿಂದ ಬಂದಿರತಕ್ಕಂಥದ್ರಿಗೆ Davangere ಗೆ ಇದನ್ನ ಅರಿತು ನಮ್ಮೊಟ್ಟಿಗೆ ಸಹಕಾರ ಮಾಡಿ ಇನ್ನು ಮುಂದೆ ನಡೀತಕ್ಕಂಥ ಕುರಿ ಕಾಳಗವನ್ನ Davangere ನಗರಕ್ಕೆ ಕೀರ್ತಿ ತರುವಂತ ಕೆಲಸ ನಿಮ್ಮೆಲ್ಲರಿಂದ ಆಗಲಿ ಅಂತಂದೇಳಿ ತಾಯಿ ದುರ್ಗಾಂಬಿಕೆಯ.
ಮಾಜಿ ಡಾನ್ ಆದಂತ ಸೂರಪ್ಪ ಪಾರ್ವತಿ.
Bhavani military hotel A.
ಬನ್ನಿ ಬ್ರೋ, ಜೊತೆ ಬನ್ನಿ ಬ್ರೋ. ಹಾಯ್ ಹಾಯ್ ಫ್ಯಾಮ್, ಇವಾಗ ನಾನು ಕಣ ನಡೆಯುವಂಥ ಜಾಗದಲ್ಲಿದ್ದೀನಿ. ನೀವು ನೋಡ್ಬೋದು, ತುಂಬ ಜನ ಸೇರಿದ್ದಾರೆ. ನಾನು ಹಿಂದೆ ಮುಂದೆ ಎಲ್ಲ ಗೈಸ್. ಹಾಗೆ ಕುರಿ ಉಡ್ಡಿ ಹಾಕೋದು ತೋರ್ಸೋಕ್ಕಾಗೋದಿಲ್ಲ, ಕೆಲವೊಂದು ಇದಿದೆ, ಜನರುಗಳು ತೋರಿಸ್ತೀನಿ. ತುಂಬ ಜನ ಇದ್ದಾರೆ, ಅದೇ ನೋಡಿ ಸಖತ್ ಎಂಜಾಯ್ ಮಾಡಿ. ಹಾಗೆ ಕೆಲವೊಂದು ಕುರಿಗಳು ಇಂಟರ್ವ್ಯೂನ ತೊಗೊಳ್ತೀನಿ. ಇವಾಗ ಎಕ್ಸಾಕ್ಟ್ ಕಣದ ಹತ್ರ ಇದ್ದೀನಿ, ನೀವು ನೋಡ್ಬೋದು.
ತಾಮರ ಮನೆ ಅದು ಕುಡ್ಕ ಬರುತ್ತೆ.
ಸುನೀತಾ, ಸುನೀತಾ,
ಫುಲ್ ಬಿಗಿ.